ಪ್ಲೀಸ್, ನನ್ನ ತಾಯಿಗೆಲ್ಲ ಗೊತ್ತಾರೆ, ಒಂದ್ ನಿಮಿಷ.
ನಿನ್ ತಾಯಿ ಯಾಕೆ?
ನಿನ್ ತಾಯಿ ಬರ್ಬೇಕು ಫಸ್ಟ್.
ಇಲ್ವಾ?
ಹೋಗೋ ಹೆಣ್ಮಕ್ಳನ್ನ ಅಡ್ಡ ಹಾಕಿ ನಿಲ್ಸೋದಿಲ್ಲ ಅಂದ್ರೆ.
Don't do like this. ರೀ, ಅದ್ ಹೇಳ್ಬೇಡಿ, ಅದು ಮಾತು ಮಾತ್ರ ಹೇಳ್ಬೇಡಿ.
ವಿಡಿಯೋ ಮಾಡ್ದ ಎಲ್ಲ ಹುಡುಗಿಯರು ಹಣಕ್ಕೆ ಬರ್ತಾರೆ ಅಂತ ಮತ್ತೆ ಮೂಲೆ ಸರ್ಕಲ್, ನಾವು ಭಾರತ್ ಸರ್ಕಲ್. ಹಾ, ಜಿಮ್ಮಿಗೆ ಎದುರು, ಪಾಸ್ಪೋರ್ಟ್ ಆಫೀಸ್ ಎದುರು.
ಹಾಗೆ
ಬೇಗ ಬೇಗ.
ಹೌದು.
ನಾನು ಆಟಿಟ್ಯೂಡ್ ಉಂಟು.
ನೋಡಿ, ನಾನು
ದೂರ ನಿಲ್ಲಿ. ನೀವ್ first of all ಯಾರು ಅಂತಾನೆ ಗೊತ್ತಿಲ್ಲ, ದೂರ ನಿಲ್ಲಿ.
ಎಲ್ಲ ಹುಡುಗಿಯರು ಹಣ ಕೇಳ್ತಾರಂದ್ರೆ ಏನರ್ಥ? ಎಲ್ಲ ಹುಡುಗಿಯರು ಹಣ ಕೇಳ್ತಾರೆ, ಏನರ್ಥ? ಏನ್ ಅರ್ಥ ಅಂತ ಹೇಳು ನೀ ಇಲ್ಲೇ ನೀನು.
ಅಲ್ಲ, ಸುಮ್ನೆ ನಾವ್ ಹೋಗ್ತಾ ಇರೋರ್ಗೆ ಅಡ್ಡ ಬಂದಿದ್ ನೀವು, ಮತ್ ಮತ್ತೆ ಏನು ಕಿರಿಕಿರಿ ಮಾಡ್ಕೊಂಡು ನಿಮ್ದು?
ನಾನು ಬಸ್ಸಿನ ಹುಡುಗಿರೇ ತಾನೆ.
ಹುಡುಗಿಯರಂದ್ರೆ ಕೊಡೆ ಯಾರ ಹತ್ರ ಕೇಳ್ತಿ ಕೊಡೆ? ನಿಮ್ ತಾಯಿ ಹತ್ರ ಅದೇ ತರ ಹೋಗಿ ಕೇಳ್ತೀಯಾ? ಎಲ್ಲ ಹುಡುಗಿಯರು ಹಣಕ್ಕೆ ಬರ್ತಾರಂದ್ರೆ ಏನರ್ಥ?
ನೋಡಿ, ಆ ಟೀಕೆ ನಾನು ಮಾಡಿಲ್ಲ. ಒಂದ್ ನಿಮಿಷ.
ಹುಡುಗಿಯರ ಹಣಕ್ಕೆ ಬರ್ತಾರಂದ್ರೆ ಏನ್ ಅರ್ಥ?
ಟೀಕೆ ನೀವು ನಾನ್ ಯಾರ
ಹುಡುಗಿಯರ ಹಣಕ್ಕೆ ಬರ್ತಾರಂದ್ರೆ ಏನರ್ಥ? ಏನರ್ಥ?
ಏ,
ಏ.
ಪ್ಲೀಸ್, ನನ್ನ ತಾಯಿಗೆಲ್ಲ ಗೊತ್ತಾರೆ, ಒಂದ್ ನಿಮಿಷ.
ನಿನ್ ತಾಯಿ ಯಾಕೆ?
ನಿನ್ ತಾಯಿ ಬರ್ಬೇಕು ಫಸ್ಟ್.
ನಮ್ಗೆ ತಾಯಿ ಇಲ್ವಾ?
ಹೋಗೋ ಹೆಣ್ಮಕ್ಳನ್ನ ಅಡ್ಡ ಹಾಕಿ ನಿಲ್ಸೋದಿಲ್ಲ ಅಂದ್ರೆ.
Don't do like this.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.